ಕಲಬುರಗಿ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಗುರುನಾಥ್ ಪೂಜಾರಿ. ಏನು ಕಲಬುರಗಿ ತಾಲೂಕಿನ ತಹಶೀಲ್ದಾರ್ ಮೇಲ್ಕುಂದಿ ಮಾಳಿಂಗರಾಯಿಗೆ ಏನು ಅನ್ಯಾಯವನ್ನು ಮಾಡಿದ್ದಾರೆ, ಅದನ್ನು ಖಂಡಿಸಿ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೇವೆ. ದಯವಿಟ್ಟು ಜಿಲ್ಲಾಡಳಿತಕ್ಕೆ, ಸರ್ಕಾರಕ್ಕೆ, ತಹಶೀಲ್ದಾರ್ಗೆ ಮನವಿ ಮತ್ತು ಆಗ್ರಹ ಮಾಡ್ತಾ ಇದ್ದೇನೆ. ಬರುವಂಥ ಹದಿನೈದು ದಿವಸದಲ್ಲಿ ನೀವು ಏನಾದರೂ ಮೇಲ್ಕುಂದಿ ಮಾಳಿಂಗರಾಯನ ಸಮಸ್ಯೆಯನ್ನು ಬಗೆಹರಿಸದೇ ಇದ್ದರೆ ಬಗೆಹರಿಸದೇ ಇದ್ದರೆ ಉಗ್ರವಾದಂಥ ಹೋರಾಟವನ್ನು ಪುನಃ ಮಾಳಿಂಗರಾಯ ಚಲೋ ಅಂತಕ್ಕಂಥ ಹೋರಾಟಕ್ಕೆ ತಾವು ಎಡಿ ಮಾಡಿ ಕೊಡಬಾರ್ದು. ಎಡಿ ಮಾಡಿ ಕೊಟ್ರೆ ಅಂತಂದರೆ ಮುಂದೆ ಆಗ್ತಕ್ಕಂಥ ಅನಾಹುತಕ್ಕೆ ಸರ್ಕಾರ ಮತ್ತು ತಹಶೀಲ್ದಾರ್ ಕಾರಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಇವತ್ತಿನ ದಿವಸ ಸಾವಿರ ಸಾವಿರ ಜನ ಏನದಂತಂದರೆ ಮೇಲ್ಕುಂದಿ ದೇವಸ್ಥಾನ ನಮ್ಮದು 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 ಅಂತಕ್ಕಂಥದ್ದು, ಮಾಳಿಂಗರಾಯ ದೇವಸ್ಥಾನ ನಮ್ಮದು ನಮ್ಮದು ಅಂತಕ್ಕಂಥ ಹಕ್ಕೊತ್ತಾಯಕ್ಕಾಗಿ ಬಂದಿದ್ದಾರೆ. ಇವರ ಹಕ್ಕೊತ್ತಾಯವನ್ನು ನೀವೇನಾದರೂ ತಿರಸ್ಕಾರ ಮಾಡಿದ್ದೆ ಆದಲ್ಲಿ ಬರ್ತಕ್ಕಂಥ ದಿನದಲ್ಲಿ ಅತ್ಯಂತ ನಿಮಗೆ ಸಸ್ಪೆಂಡ್ ಮಾಡಲಿಕ್ಕೂ ಸಹ ಒತ್ತಡ ಹಾಕಕ್ಕಂಥ ಕೆಲಸ ನಾವು ಸಂಘ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ.
ನಮ್ಮ ಕುಲದೇವರಾದ ಮಾಳಿಂಗರಾಯ ಮತ್ತು ಶ್ರೀ ಬೀರಲಿಂಗರು ಮನದಲ್ಲಿ ನೆನೆಸುತ್ತಾ ಎಲ್ಲ ಭಾಗವಹಿಸಿದ ಎಲ್ಲ ಪೂಜ್ಯರ ಪಾದಕ್ಕೆ ನಮಸ್ಕರಿಸುತ್ತಾ ಇಂದು ಇವತ್ತ ಜಗತ್ ಸರ್ಕಲ್ನಿಂದ ಇವತ್ತು ನಮ್ಮ ಜಿಲ್ಲಾಧಿಕಾರಿ ಆಫೀಸ್ವರೆಗೂ ಶಾಂತಿ ರೀತಿಯಿಂದ ಮೆರವಣಿಗೆ ಮಾಡ್ಕೊಂಡು ಬಂದಂಥ ಎಲ್ಲ ನಮ್ಮ ಕುಲ ಬಾಂಧವರಿಗೆ ನನ್ನ ನಮಸ್ಕಾರವನ್ನು ಸಲ್ಲಿಸುತ್ತಾ, ಇದು ನಮ್ಮ ತಹಸೀಲ್ದಾರ್ ಸಾಹೇಬರು ಇವತ್ತು ಎಲ್ಲ ಸ ಎರಡೂ ಸಮುದಾಯದವರನ್ನು ಕುಂದಿರಿಸಿ ತನಿಖೆಯನ್ನು ಮಾಡಿಸಿ ಒಂದು ವಹಿಸಿದ್ರೆ ಅಂದ್ರೆ ನಾವು ಒಪ್ಪುತ್ತಿದ್ದೆವು. ಇವತ್ತು ಒಂದೇ ಒಂದು ಸಮುದಾಯದ ಪರವಾಗಿ ಏನು ತೀರ್ಮಾನ ಕೊಟ್ಟಿದ್ರಲ್ಲ, ಅದನ್ನು ನಾವು ಖಂಡಿಸ್ತೇವೆ. ನಮ್ಮ ಕುರುಬ ಸಮಾಜ ವತಿಯಿಂದ ನಾವು ಖಂಡಿಸ್ತೇವೆ. ಮತ್ತು ಮುಂದೆ ಇವತ್ತ ಬೃಹತ್ವಾದ ಮೆರವಣಿಗೆ ಮಾಡಿದೆವು. ಇದೇ ಒಂದು ಹದಿನೈದು ದಿವಸದಲ್ಲಿ ಈ ನಮ್ಗೆ ನ್ಯಾಯ ಕೊಡಲಿಲ್ಲಪ್ಪ, ಈ ನಾವು ಮೇಳಕುಂದಿ ಮಾಳಿಂಗರ ಗುಡಿ ದೇವಸ್ಥಾನದ ಕೀಲಿಯನ್ನು ಕೊಡಲಿಲ್ಲ ಅಂದರೆ ಮತ್ತು ಆ ದೇ ಸಿದ್ದೇಶ್ವರ ಅಂತೇನು ಹೆಸರು ಚೇಂಜ್ ಮಾಡಿದ್ರಲ್ಲ, ಅದು ಮಾಳಿಂಗರಾಯ ಅಂತ ಚೇಂಜ್ ಹೆಸರು ಚೇಂಜ್ ಮಾಡುವ ತನಕ ನಮ್ಮ ಹೋರಾಟ ಮುಂದುವರಿತದ. ನಾವು ಮುಂದಿನ ದಿನಮಾನದಲ್ಲಿ ಈ ನಮ್ಮ ಗುಲ್ಬರ್ಗ ಜಿಲ್ಲೆಯಿಂದ ಪಾದಯಾತ್ರೆ ಮೇಳಕುಂದಿವರೆಗೂ ಪಾದಯಾತ್ರೆ ಹಮ್ಮಿಕೊಂಡು ನಮಗೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡ್ತೇವೆ. ನಮ್ಮ ನಮ್ಮ ಪ್ರಾಣವನ್ನೇ ಕೊಟ್ಟೆವು, ಆದರೆ ನಮ್ಮ ದೇವಸ್ಥಾನವನ್ನು ಬಿಡೋದಿಲ್ಲ ಅಂತ ಈ ಇದ್ರ ಮುಖಾಂತರ ಈ ಮಾಧ್ಯಮದ ಮುಖಾಂತರ ತಿಳಿಸುತ್ತಾ ಈ ನಮ್ಮನ್ನು ಎರಡು ಮಾತು ಆಡಲಿಕ್ಕೆ ಅವಕಾಶ ಕೊಡ್ತೇವೆ. ಎಲ್ಲರಿಗೂ ಒಂದು ಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ತಮ್ಮ ಹೆಸರು?
ಉಪೇಂದ್ರ ಎಂ ಬರ್ಗಾಲಿ.
ಇಂದು ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಜಿಲ್ಲಾ ಘಟಕದ ವತಿಯಿಂದ ಏನು ಇವತ್ತು ಕಲಬುರಗಿ ತಾಲೂಕಿನ ಮೇಲ್ಕುಂದ ಬಿ ಗ್ರಾಮದ ಮಾಳಿಂಗರ ದೇವಸ್ಥಾನದ ಕುರಿತು ಏನು ನಮ್ಮ ತ ಕಲಬುರಗಿಯ ತಹಸೀಲ್ದಾರ್ ಅವರು ಏಕಪಕ್ಷೀಯ ನಿರ್ಣಯವನ್ನು ಕೈಗೊಂಡಿದ್ದಾರೆ. ಅವರ ನಡೆಯನ್ನು ಖಂಡಿಸಿ ಇವತ್ತು ಜಗತ್ ಸರ್ಕಲ್ನಿಂದ ಡಿ ಸಿ ಕಚೇರಿವರೆಗೂ ಇವತ್ತು ಬೃಹತ್ ಪ್ರತಿಭಟನೆಯನ್ನು ನಮ್ಮ ಕರ್ನಾಟಕ ಪ್ರದೇಶ ಕುರುಬ ಸಂಘದ ಪದಾಧಿಕಾರಿಗಳು ಮತ್ತು ವಿಶೇಷವಾಗಿ ಕ್ರಾಂತಿವೀರ ಸಂಘ.